ಚಿಕ್ಕಮಗಳೂರು ಜಿಲ್ಲೆ ಎನ್ಆರ್ಪುರ ತಾಲೂಕು ಬಾಳೆಹೊನ್ನೂರು ಸಮೀಪದಲ್ಲಿರುವ ಜಕ್ಕಣಕ್ಕಿ ಕಿರು ಸೇತುವೆ ದುರಸ್ತಿಯಾಗಿದೆ. 2 ವರ್ಷದ ಹಿಂದೆ ಮಹಾಮಳೆಗೆ ಸೇತುವೆ ಕೆಳಭಾಗದಲ್ಲಿ ಕಲ್ಲು ಕುಸಿದಿರುವ ಸೇತುವೆ ಇದಾಗಿದ್ದು, ದಿನನಿತ್ಯ ಸಂಚರಿಸುವ ವಾಹನ ಸವಾರರಿಗೂ ಸಮಸ್ಯೆಯಾಗುತ್ತಿದೆ. ಅದೇ ರೀತಿ 2 ವರ್ಷಗಳಿಂದ ದುರಸ್ತಿಯಲ್ಲಿರುವ ಸೇತುವೆ ಇನ್ನೂ ಯಾವುದೇ ಕಾಮಗಾರಿಯಾಗಿರುವುದಿಲ್ಲ. ಅದೇ ರೀತಿ ಒಂದು ಭಾಗದಲ್ಲಿ ಬ್ಯಾರಿಕೇಡ್ಗಳನ್ನು ಅಳವಡಿಸಿದರೆ, ಅದೇ ರೀತಿ ಪಕ್ಕದಲ್ಲಿರುವ ಸರ್ಕಾರಿ ಶಾಲೆಗೆ ಶಾಲಾ ಮಕ್ಕಳಿಗೆ ತೆರಳಲು ಸಮಸ್ಯೆಯಾಗುತ್ತಿದೆ. ದಿನನಿತ್ಯ ಪೋಷಕರು ಶಾಲೆಗೆ ಬಿಡುವಂತಾಗಿದೆ. ಅದೇ ರೀತಿ ಮುಂಬರುವ ದಿನಗಳಲ್ಲಿ ಈ ಕಿರು ಸೇತುವೆ ಕುಸಿದರೆ ಕಳಸ, ಹೊರನಾಡು, ಕುದುರೆಮುಖ, ಕೊಟ್ಟಿಗೆಹಾರ ಸೇರಿದಂತೆ ಮೂಡಿಗೆರೆ, ಮೂಡುಬಿದಿರೆ ಸಂಪರ್ಕ ಕಲ್ಪಿಸುವಂಥ ರಸ್ತೆ ಇದಾಗಿದ್ದು, ವಾಹನವು ಮತ್ತು ಸಾರ್ವಜನಿಕರು ತಿರುಗಾಡಲು ಕಷ್ಟ ಸಾಧ್ಯ ಎನ್ನುವುದರಲ್ಲಿ ಸಂಶಯವೇ ಇಲ್ಲ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇತ್ತ ಗಮನಹರಿಸಿ ಈ ಕಿರು ಸೇತುವೆಯನ್ನು ಸರಿಪಡಿಸಿಕೊಡಬೇಕೆಂದು ಜಕ್ಕನಕ್ಕಿ ಗ್ರಾಮಸ್ಥರು ಮತ್ತು ವಾಹನ ಸವಾರರು ಒತ್ತಾಯಿಸಿದರು. ಚಿಕ್ಕಮಗಳೂರು ಜಿಲ್ಲೆ ನರಸಿಂಹರಾಜಪುರ ತಾಲೂಕು.
ಇದು ಏನಾಗಿದೆಯಪ್ಪ ಅಂತಂದ್ರೆ, ಇದು ಬಾಳೆಹೊನ್ನೂರು ಟು ಕೊಟ್ಟಿಗೆಹಾರ ಮೈನ್ ರೋಡ್ ಆಗಿರೋದ್ರಿಂದ ಇಲ್ಲಿ ತುಂಬಾ ವೆಹಿಕಲ್ಗಳು ಓಡಾಡ್ತವೆ. ಹಾಗಾಗಿ ಇಲ್ಲಿ ರೋಡ್ ಮಳೆ ಬಂದು ತುಂಬಾ ಗುಂಡಿ ಆಗಿರೋದ್ರಿಂದ ಇಲ್ಲಿ ಓಡಾಡ್ಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ ವೆಹಿಕಲ್ಗಳಿಗೆ. ಮೇಲಾಗಿ ಇಲ್ಲಿ ಶಾಲೆ ಬೇರೆ ಹತ್ರದಲ್ಲೇ ಇರೋದ್ರಿಂದ ಇಲ್ಲಿ ಶಾಲೆಗೆ ಬರ್ಲಿಕ್ಕೆ ಮಕ್ಕಳಿಗೂ ಸಹ ಕಷ್ಟ ಆಗ್ತಾ ಇದೆ ಮತ್ತೆ ಪೋಷಕರು ಮಕ್ಕಳನ್ನ ಕರ್ಕೊಂಡ್ ಬರ್ಲಿಕ್ಕೆ ತುಂಬಾ ಕಷ್ಟ ಪಡ್ತಾ ಇದ್ದಾರೆ. ಯಾಕಂದ್ರೆ ವೆಹಿಕಲ್ ಎಲ್ಲ ಅಲ್ಲಿ ಬ್ಯಾರಿಕೇಡ್ ಎಲ್ಲ ಇಟ್ಟಿರೋದ್ರಿಂದ ಓಡಾಡ್ಲಿಕ್ಕೆಲ್ಲ ಕಷ್ಟ ಆಗ್ತಾ ಇದೆ. ಹಾಗಾಗಿ ಇದ್ರ ಬಗ್ಗೆ ಇಲ್ಲಿನ ಯಾರು ಈ ಶಾಸಕರು ಇದ್ರ ಬಗ್ಗೆ ಗಮನ ಹರಿಸಿ ಆದಷ್ಟು ಬೇಗ ಪಂಚಾಯತಿಯವರು ಅಥವಾ ಶಾಸಕರು ಈ ರೋಡ್ ಅನ್ನ ದುರಸ್ತಿ ಆದಷ್ಟು ಬೇಗ ಮಾಡ್ಕೊಡ್ಬೇಕು ಅಂತೇಳಿ ನಾನು ಈ ಮೂಲಕ ನಿಮ್ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. Thank you sir.
ಅದು ರಸ್ತೆ ಜರಿದು ಹೋಗಿದೆ, ಕುಸಿಯುವ ಹಂತದಲ್ಲಿದೆ. ಮತ್ತೆ ಮಕ್ಕಳಿಗೆಲ್ಲ ಓಡಾಡ್ಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಉಂಟು.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.